ಅನ್ಯಾಯವಾಗಿ ಸುಟ್ಟು ಹೋಗ್ಬೇಡ.
ಅನ್ಯಾಯವಾಗಿ ಸುಟ್ಟು ಹೋಗಬೇಕಾದವನು ನಾನಲ್ಲ, ನೀನು. ಓ ಪ್ರೇಮ್, ಬಾರೋ ಬಾ. ಇಷ್ಟು ದಿನ ನಿನ್ನನ್ನು ಕಾಣದೆ ಈ ನಿಮ್ಮಣ್ಣ ಎಷ್ಟು ಕಂಗಾಲಾಗಿದೆ ಗೊತ್ತಾ? ಇವತ್ತಾದರೂ ನನ್ನ ಮೇಲಿನ ದ್ವೇಷವನ್ನ ಮರೆತು ಬಾಯ್ ತುಂಬ ಅಣ್ಣ ಅಂತ ಕರೆದಿಲ್ಲ, ಅಷ್ಟೇ ಸಾಕು, ಅಷ್ಟೇ ಸಾಕು.
ಅಣ್ಣ, ಇವರು ನನ್ನ ಬೇಟೆ. ಇವರನ್ನು ಬೇಟೆಯಾಡೋ ಸಾಹಸಕ್ಕೆ ನೀ ಹೋಗಬೇಡ.
ನೀನು?
ಗಾಡ್ ಪ್ರಾಮಿಸ್ ಬ್ರದರ್, ನೀನು ಕ್ರಾಂತಿಕಾರಿ ಖಳನಾಯಕನಾದ್ರೆ ನಾನು ಶಾಂತಿಕಾರಿ ಖಳನಾಯಕ. ಆದರೆ ಇಬ್ಬರ ಉದ್ದೇಶ ಮಾತ್ರ ಒಂದೇ. ಈ ಸಿಂಹ ಸೋದರರ ವೈರಿಗಳ ಸಮೂಹ ಪೃಥ್ವಿಯ ಮೇಲೆ ಬದುಕಿರಬಾರದು. ಅವರ ನೆರಳು ಕೂಡ ನಮ್ಮ ಮೇಲೆ ಸೋಕಬಾರದು. ಅದೇ ನನ್ನ ಹೆಮ್ಮೆಕೆ ಅಣ್ಣ. ತಡವೇಕೆ? ಒಳಗಡೆ ವಿಜಯ ದುಂಬಿನುವಿ.
ಪರವಾಗಿಲ್ಲ.
ಪರವಾಗಿಲ್ಲ, ನೀನು ಸಹ ಸಮಯಕ್ಕೆ ತಕ್ಕ ಹಾಗೆ ಚೆನ್ನಾಗಿ ನಾಟಕ ಮಾಡ್ತೀಯ ಬಿಡು. ಅಲ್ಲ, ನೀನು ಕಷ್ಟದಲ್ಲಿದ್ದಾಗ ನಮ್ಮಿಂದ ಸಹಾಯ ತೆಗೆದುಕೊಂಡು ಈಗ ನೀನು ನಮ್ಮ ಸಾವನ್ನೇ ಬಯಸ್ತಾ ಇದೀಯಾ?
ಮುಚ್ಚೆ ಮುಚ್ಚೆ ಬಾಯಿ. ಅವು ಯಾರು ಗೊತ್ತಿದೆ? ನನ್ನ ಸ್ನೇಹಿತ ಕಣೆ, ಈ ಗಂಗುನ ಸ್ನೇಹಿತ ಕಣೆ. ಅವನು ನನ್ನನ್ನ ಕೊಂದ್ರೂ ಪರವಾಗಿಲ್ಲ, ತುಂಡು ತುಂಡಾಗಿ ಕತ್ತರಿಸಿದ್ರೂ ಪರವಾಗಿಲ್ಲ. ನೋಡು, ಪ್ರೇಮ್ ಬಗ್ಗೆ ನೀನು ಇನ್ನೊಂದು ಮಾತಾಡ್ತಾ ಇದ್ರೆ ನಾನು ನಾನಾಗಿರಲ್ಲ.
ಪ್ರೇಮ್, ಇವನ ಬಣ್ಣದ ಮಾತಿಗೆ ಮರುಳಾಗಿ ನೀನು ಸುಮ್ಮನಿರ್ಬೇಡ. ಇವನೊಂಥರ ಕಾರ್ಕೋಟಕ ವಿಷ ಇದ್ದ ಹಾಗೆ. ಹೌದು.
ಅದು ನನಗೂ ಗೊತ್ತಣ್ಣ. ಇನ್ನು ಇವರನ್ನು ಹೆಚ್ಚಿಗೆ ಮಾತನಾಡೋಕೆ ಬಿಡಬಾರದು. ಆದಷ್ಟು ಬೇಗ ಇವರನ್ನ ಮುಗಿಸಿ ಬಿಡಬೇಕು. ಆಗಲೇ ಆಗಲೇ ನನ್ನ ಆತ್ಮಕ್ಕೆ ಶಾಂತಿ. ಕೊಡು, ಕೊಡು ನಿನ್ನ ಕೈಲಿರೋ.
ಇವತ್ತು ನೀನು ಖಳನಾಯಕನ ತಮ್ಮ ಖಳನಾಯಕನೆಂಬುದನ್ನ ತೋರಿಸ್ಬಿಟ್ಟೆ ನೋಡು ನೀನು.
ಖಳನಾಯಕನ ತಮ್ಮ ಕಥಾನಾಯಕನಾಗಲು ಸಾಧ್ಯವೇ ಅಣ್ಣ? ಅವನೆಂದಿದ್ರು ಖಳನಾಯಕನೇ. ಬರೀ ಖಳನಾಯಕನಲ್ಲ, ಖಳನಾಯಕರ ಖಳನಾಯಕ.
ಒಡ ಹುಟ್ಟಿದ ಅಣ್ಣನನ್ನೇ ಗುಂಡಿಟ್ಟುಕೊಂಡಿದೀಯ. ಈ ಸ್ಥಿತಿಗೆ ತರಲಿಕ್ಕೆ ಕಾರಣ ನೀನಲ್ಲೋ, ನೀನಲ್ಲ. ನಿನ್ನ ಹೃದಯಾಂತರವನ್ನು ಹೊತ್ತ ಈ ಕೈಯಾಡಿ, ಈ ಕೈಯಾಡಿ ಇವಳನ್ನು ನಾನು
ಏನು ಮಾಡ್ಬಿಟ್ಟೆ? ಏನು ಮಾಡ್ಬಿಟ್ಟೆ ಪ್ರೇಮ್? ಏನು ಮಾಡ್ಬಿಟ್ಟೆ? ಅಲ್ವೋ ಅಲ್ವೋ ಪ್ರೇಮ್, ಸ್ವತಃ ಒಡ ಹುಟ್ಟಿದ ಅಣ್ಣನನ್ನೇ ಗುಂಡಿಟ್ಟು ಕೊಂದು ನಿನ್ನನ್ನು ನೀನು ಬಲಿ ತೆಗೆದುಕೊಂಡು ಬಿಟ್ಟಿಯಲ್ಲೋ. ಯಾಕೋ ಪ್ರೇಮ್, ಯಾಕೋ ಹೀಗ್ ಮಾಡ್ದಿ? ಯಾಕೋ ಪ್ರೇಮ್, ಯಾಕೋ?
ಈ ನನ್ನ ಅತ್ತಿಗೆಯ ಮಾನ ಕಾಪಾಡೋಕೆ, ಈ ನನ್ನ ಅಣ್ಣನ ಪ್ರಾಣ ಕಾಪಾಡೋಕೆ.
ಪ್ರೇಮ್, ನಿನ್ನ ಹೃದಯ ಶ್ರೀಮಂತಿಕೆನ ಅರ್ಥ ಮಾಡ್ಕೊಂಡೆ. ನಾನು ಬಾಯಿಗೆ ಬಂದಂತೆ ಮಾತನಾಡ್ಬಿಟ್ಟೆ. ದಯವಿಟ್ಟು ದಯವಿಟ್ಟು ನನ್ನನ್ನ ಕ್ಷಮಿಸು ಪ್ರೇಮ್, ನನ್ನನ್ನ ಕ್ಷಮಿಸು.
ಅತ್ತಿಗೆ, ನಾನು ನಿಮ್ಮ ಮಡಿಲಲ್ಲಿ ಮಗುವಾಗಿ ಮಲಗಿರುವಾಗ ನೀವು ನನ್ನನ್ನು ಕ್ಷಮಿಸಬೇಕು.
ಹೇಳು ಪ್ರೇಮ್.
ಅಣ್ಣ, ಕೊನೆಯದಾಗಿ ಕೊನೆಯದಾಗಿ ಒಂದು ಮಾತು ನಡೆಸ್ಕೊಳ್ತೀಯ?
ಒಂದೇಕೋ ಪ್ರೇಮ್, ನಿನ್ನ ಸಾವಿರ ಆಸೆಯನ್ನು ಈಡೇರಿಸ್ತೀನಿ. ಹೇಳೋ ಪ್ರೇಮ್, ಏನು ಅಂತ ಹೇಳೋ ಪ್ರೇಮ್.
ಅಣ್ಣ, ಅಣ್ಣ,
ಹೇಳು. ಹೇಳು ಪ್ರೇಮ್.
ಇವು ನನ್ನ ಸಕಲ ಸಕಲ ಆಸ್ತಿಯ ಹಕ್ಕುಪತ್ರ. ಇನ್ನು ಮುಂದೆ ಈ ಸಕಲ ಆಸ್ತಿಗೂ ನೀನೇ ವಾರಸುದಾರ. ನನ್ನ ಅತ್ತಿಗೆ ಅಮ್ಮನ ಚೆನ್ನಾಗಿ ನೋಡಿಕೊ ಅಣ್ಣ, ಚೆನ್ನಾಗಿ ನೋಡಿಕೊ ಅತ್ತಿಗೆ.
ಪ್ರೇಮ್.
ಅಣ್ಣ.
ಪ್ರೇಮ್.